Fine, are you okay?
ಆರಾಮಾಗಿದೆಯಾ?
Don't worry, ನೀ ಹೆಲ್ದಿ ಆಗಿದ್ರೆ ಅಷ್ಟೇ ಸಾಕು, ಓಕೆ?
Drone Pratap ಮತ್ತೆ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಆರೋಗ್ಯ ಸುಧಾರಿಸ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಈಗಾಗಲೇ ನಾಮಿನೇಟ್ ಆಗಿರೋ ಪ್ರತಾಪ್ ಈ ವೀಕೆಂಡಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಭಾಗವಹಿಸ್ತಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ಬಂದ ಕೂಡಲೇ ಪೂಜೆ ಕೂಡ ಮಾಡಿದ್ದಾರೆ. Namrata ಹಾಗೆ ಸಂಗೀತ ಅವರನ್ನು welcome ಮಾಡಿ, ಹಗ್ ಮಾಡ್ತಾ welcome ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇತ್ತೀಚೆಗೆ ಒಂದು 2-3 ದಿನದಿಂದ ಈಚೆಗೆ, ಅಂದರೆ ಅನಾರೋಗ್ಯಕ್ಕೊಳಗಾಗೋಕ್ಕಿಂತ ಮೊದಲು ತುಂಬ ಆ್ಯಕ್ಟಿವ್ ಆಗಿ ಡಾನ್ಸ್ ಮಾಡ್ತಾ ಪರ್ಫಾರ್ಮ್ ಮಾಡ್ತಾ ಒಂಥರ ಫುಲ್ ಆ್ಯಕ್ಟಿವ್ ಆಗಿದ್ದರು ಪ್ರತಾಪ್. ಅದಾದ ನಂತರ ಅವರು ಕುಗ್ಗಿ ಹೋಗಿ ಅವರನ್ನು ಯಾರೂ ಟಾಸ್ಕ್ಗೆ ಪರಿಗಣಿಸ್ತಾ ಇಲ್ಲ, ಯಾರೂ ಕೂಡ ನನ್ನನ್ನು ಇನ್ವಾಲ್ವ್ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳಿ ಬೇಸರ ಆಗಿದ್ದರು. ಸೊ ಊಟವನ್ನೆಲ್ಲ ಬಿಟ್ಟಿದ್ರು. ಆ ಕಾರಣಕ್ಕೆ ಅವರಿಗೆ ಫುಡ್ ಪಾಯ್ಸನ್ ಕೂಡ ಆಗಿದೆ, ಹಾಗೆಯೇ BP ಹೆಚ್ಚಾಗಿತ್ತು. ಈ ಎಲ್ಲ ಅನಾರೋಗ್ಯದ ಕಾರಣದಿಂದ 2 ದಿನ ಆಸ್ಪತ್ರೆಯಲ್ಲೇ ಉಳ್ಕೊಂಡಿದ್ದ Drone Pratap ಈಗ ಆರೋಗ್ಯದಿಂದ ವಾಪಸ್ಸಾಗಿದ್ದಾರೆ. ಬಿಗ್ ಬಾಸ್ ಮನೆಯವರು ಇದಕ್ಕಾಗಿ ಖುಷಿ ಆದರು. ಎಲ್ಲರೂ ಕೂಡ ಪ್ರತಾಪ್ ಬಂದ ಕೂಡಲೇ ಸುಮ್ಮನೆ ನೀನು ಆರಾಮಾಗಿದ್ಬಿಡು, ನಿನ್ನ ಆರೋಗ್ಯ ಚೆನ್ನಾಗಿ ನೋಡ್ಕೊ ಅಂತ ಹೇಳಿದರು. ಆದರೂ ಎಲ್ಲರೂ ಮನಸ್ಸಲ್ಲಿ ಒಂದಿದ್ದೇ ಇರುತ್ತೆ, ಪ್ರತಾಪ್ ಸಿಂಪತಿಗೆ ಇಟ್ಸ್ಕೊಬಿಟ್ರ, ಆರೋಗ್ಯ ಸರಿ ಇಲ್ಲದೆ ಹಾಸ್ಪಿಟ್ಲಿಗೆ ಹೋಗಿ ಅಂತ ಒಳಗಿಂದೊಳಗೆ ಅವರಿಗೆ ಪ್ಲ್ಯಾನ್ ಮಾಡ್ತಾನೆ ಇರ್ತಾರೆ. ಅಂದರೆ ಎಷ್ಟೇ welcome ಚೆನ್ನಾಗಿದ್ದರೂ ಕೂಡ ಟಾಪ್ 5ಅಲ್ಲಿ ಬರಬೇಕು, ನಾನು ಗೆಲ್ಲಬೇಕು, ಟೈಟ್ಲ್ ಗೆಲ್ಲಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಇರುತ್ತೆ. ಹಾಗಾಗಿ ಈ ವೀಕೆಂಡ್ ಪಂಚಾಯತಿಲಿ ಕಿಚ್ಚ ಯಾರನ್ನು ಹೊರಗೆ ಕಳಿಸ್ತಾರೆ, ಇದಕ್ಕೂ ಕೂಡ ತುಂಬ ಮಹತ್ವ ಇದೆ. ಇವತ್ತು ಪ್ರತಾಪ್ ಎಂಟ್ರಿ ಕೊಟ್ಟಿರೋದ್ರಿಂದ ಇನ್ನು ಮುಂದೆ ಮತ್ತೆ 9 ಜನ, ಇಲ್ಲಿವರೆಗೂ ಮನೇಲಿ 8 ಜನ ಆಗ್ಬಿಟ್ಟಿದ್ರು, 9 ಜನರ ಪೈಪೋಟಿ ಜೋರಾಗುತ್ತೆ. ಈ ವಾರ ಒಬ್ಬರು ಹೋದರೆ ಮತ್ತೆ 8 ಜನರ ಪೈಪೋಟಿ ಬಿಗ್ ಬಾಸ್ ಟೈಟಲ್ಗೆ ಶುರುವಾಗುತ್ತೆ. ಒಟ್ಟಾರೆ ಪ್ರತಾಪ್ ಎಂಟ್ರಿಯಿಂದ ಮನೆಯಲ್ಲಿ ಮತ್ತಷ್ಟು ಕಲರ್ ಬಂದಂಗಿದೆ.